Welcome to New Excel Coaching Class YouTube channel. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಪ್ರೀತಿಯ Banaj sir. ಇವತ್ತಿನ ದಿನ ನಾನು Divisibility Rules ಬಗ್ಗೆ ಮಾತಾಡ್ತಾ ಇದ್ದೇನೆ. ನೋಡಿ, ನನ್ನ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರೊಂದಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಇವಾಗ ಫಸ್ಟ್ ನಾವು ಎರಡರ ಭಾಜ್ಯತೆಯ ನಿಯಮವನ್ನು ನೋಡೋಣ. ಎರಡರ ಭಾಜ್ಯತೆಯ ನಿಯಮ, ಎರಡರ ಭಾಜ್ಯತೆಯ ನಿಯಮ ಏನು ಹೇಳ್ತದ ಅಂತಂದರೆ, ಯಾವುದಾದರೂ ಒಂದು ಸಂಖ್ಯೆ 0, ಯಾವುದಾದರೂ ಒಂದು ಸಂಖ್ಯೆ 0, 2, 4, 6, 8 ಇವುಗಳಿಂದ ಕೊನೆಗೊಂಡಿದ್ದರೆ, ನೋಡಿ, ಯಾವುದಾದರೂ ಒಂದು ಸಂಖ್ಯೆ 0, 2, 4, 6, 8 ಇವುಗಳಿಂದ ಕೊನೆಗೊಂಡಿದ್ದರೆ ಆ ಪೂರ್ಣ ಸಂಖ್ಯೆ ಎರಡರಿಂದ ಪೂರ್ಣವಾಗಿ ಭಾಗವಾಗುತ್ತದೆ ಅಂತ ಹೇಳ್ತೀವಿ. ನೋಡಿ, ಎಕ್ಸಾಂಪಲ್ಸು 1242 ನೋಡಿ, ಎರಡರಿಂದ ಕೊನೆಗೊಂಡಿದೆ. ನೆಕ್ಸ್ಟು 570 ಇದರಿಂದ ಕೊನೆಗೊಂಡಿದೆ, ಸೊನ್ನೆಯಿಂದ ಕೊನೆಗೊಂಡಿದೆ. ನೆಕ್ಸ್ಟು 7468, 7468 ಎಂಟರಿಂದ ಕೊನೆಗೊಂಡಿದೆ. Okay, another example 594264 ನೋಡಿ, 5,94,264 ಇದರಿಂದ ಕೊನೆಗೊಂಡಿದೆ, 4ನಿಂದ ಕೊನೆಗೊಂಡಿದೆ. ನೆಕ್ಸ್ಟ್ ಇವಾಗ 9876, 9876 ಇದರಿಂದ ಕೊನೆಗೊಂಡಿದೆ, 6ನಿಂದ ಕೊನೆಗೊಂಡಿದೆ. ನೋಡಿ, ಯಾವುದಾದ್ರೂ ಒಂದು ಸಂಖ್ಯೆ 0, 2, 4, 6, 8ರಿಂದ ಕೊನೆಗೊಂಡಿದ್ರೆ ಆ ಪೂರ್ಣ ಸಂಖ್ಯೆ ಇದರಿಂದ ಭಾಗವಾಗುತ್ತದ, ಎರಡರಿಂದ ಪೂರ್ಣವಾಗಿ ಭಾಗವಾಗ್ತದ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಮೂರರ ಭಾಜ್ಯತೆಯ ನಿಯಮವನ್ನು ನೋಡೋಣ. ಮೂರರ ಭಾಜ್ಯತೆಯ ನಿಯಮ ಅಂದಾಗ ಅಂಕಿಗಳ ಮೊತ್ತ. ನೋಡಿ, ಮೂರರ ಭಾಜ್ಯತೆಯ ನಿಯಮ ಅಂದ್ರೆ ಅಂಕಿಗಳ ಮೊತ್ತ, ಅಂಕಿಗಳ ಮೊತ್ತ ಮೂರರಿಂದ ಪೂರ್ಣವಾಗಿ ಭಾಗವಾದರೆ, ಅಂಕಿಗಳ ಮೊತ್ತ ಮೂರರಿಂದ ಪೂರ್ಣವಾಗಿ ಭಾಗವಾದರೆ ಆ ಪೂರ್ಣ ಸಂಖ್ಯೆ. ಈ ಉದಾಹರಣೆಗೆ ಇದು ABCD ಅನ್ನೋದೊಂದು ಜನರಲ್ ನಂಬರ್ ಅಂತ ಇಟ್ಕೊಳ್ಳಿ, ಒಂದು ಸಾಮಾನ್ಯ ಸಂಖ್ಯೆ ಅಂತ ಬರ್ಕೊಂಡಿದ್ದೀನಿ, 4 ಅಂಕಿ ಸಂಖ್ಯೆ. ಈ ಅಂಕಿಗಳು ಎಷ್ಟದವ? 4 ಅದಾವ, ABCD. ನೋಡಿ, ಈಗ ಏನು ಮಾಡ್ತೀನಿ, ಅಂಕಿಗಳನ್ನು ಕೂಡಿಸ್ಕೊಳ್ತೀನಿ. ಹಾಗಾದ್ರೆ ಅಂಕಿಗಳನ್ನು ಕೂಡಿಸಿದಾಗ ಆ ಅಂಕಿಗಳ ಮೊತ್ತ ಇದರಿಂದ ಪೂರ್ಣವಾಗಿ ಭಾಗ ಆಗ್ತಿರ್ಬೇಕು, ಮೂರರಿಂದ ಪೂರ್ಣವಾಗಿ ಭಾಗ ಆಗ್ತಿತ್ತಂದ್ರೆ ಆ ಪೂರ್ಣ ಸಂಖ್ಯೆ ಏನಾಗುತ್ತೆ, ಮೂರರಿಂದ ಭಾಗ ಆಗ್ತದ ಅಂತ ಹೇಳ್ತೀನಿ. ಈಗ ಉದಾಹರಣೆಗೆ ಎಕ್ಸಾಂಪಲ್ ನೋಡಿ, ಎಕ್ಸಾಂಪಲ್ 1 2 4 2 6 ಅಂತ ಹೇಳ್ತೀನಿ. 12,426. ಇದು ಭಾಗ ಆಗುತ್ತೆ ಇಲ್ಲ ಚೆಕ್ ಮಾಡಬೇಕಾಗಿದೆ. ಹಾಗಾದರೆ ಏನು ಮಾಡ್ತೀವಿ ನೋಡಿ, ಅಂಕಿಗಳು 5 ಅಂಕಿ ಸಂಖ್ಯೆ ಇದೆ, ಅಂಕಿಗಳನ್ನು ಫಸ್ಟ್ ಕೂಡಿಸ್ತೀನಿ. ಒಂದಕ್ಕೆ 2 ಕೂಡಿಸ್ತೀನಿ, 3 ಆಗುತ್ತೆ. 3ಕ್ಕೆ 4 ಕೂಡಿಸ್ತೀನಿ, 7 ಆಗುತ್ತೆ. 7ಕ್ಕೆ 2 ಕೂಡಿಸ್ತೀನಿ, 9 ಆಗುತ್ತೆ. 9ಕ್ಕೆ 6 ಕೂಡಿಸ್ತೀನಿ, 15 ಆಗುತ್ತೆ. 15 ಆಗುತ್ತೆ. ನೋಡಿ, 1ಕ್ಕೆ 2 ಕೂಡಿಸಿದ್ರೆ 3, 3ಕ್ಕೆ 4 ಕೂಡಿಸಿದ್ರೆ 7, 7ಕ್ಕೆ 2 ಕೂಡಿಸಿದ್ರೆ 9, 9ಕ್ಕೆ 6 ಕೂಡಿಸಿದ್ರೆ 15. 15 3ರ ಮಗ್ಗಿಯಲ್ಲಿದೆ. ಹಾಗಾದ್ರೆ 3ರಿಂದ ಪೂರ್ಣವಾಗಿ ಭಾಗ ಆಗ್ತದ ಅಂತ ಹೇಳ್ತೀವಿ. Next another example 3 4 2 6 3. ನೋಡಿ, 34,263 ಇದು ಭಾಗ ಆಗುತ್ತೆ ಇಲ್ಲ ಚೆಕ್ ಮಾಡೋಣ. ಓಕೆ, 3 + 4 + 2 + 6 + 3. ನೋಡಿ, 3 + 4 ಎಷ್ಟಾಗುತ್ತೆ? 7 ಆಗುತ್ತೆ. 7 + 2 9, 9 + 6 15, 15 + 3 18. ನೋಡಿ, 18 ಕೂಡ ಏನಾಗಿದೆ? 3ರ ಗುಣಕವಾಗಿದೆ, ಅಂದರೆ ಮಲ್ಟಿಪಲ್ ಆಫ್ 3 ಅಂತ ಹೇಳ್ತೀವಿ. ಓಕೆ, 18 3ರ ಮಗ್ಗಿಯಲ್ಲಿದೆ, ಭಾಗ ಆಗುತ್ತದೆ. ಹಾಗಾದರೆ ನೆಕ್ಸ್ಟ್ 9 4 2 6 ಅಂತ ಹೇಳ್ತೀವಿ. ನೋಡಿ, 9 4 2 6 ಅಂತ ಹೇಳಿದ್ದೀನಿ. ಇವಾಗ ಇದು ಕೂಡ ಭಾಗ ಆಗುತ್ತಾ ಇಲ್ಲ ಚೆಕ್ ಮಾಡೋಣ. 9426 ಅಂದರೆ 9 + 4 + 2 + 6. ನೋಡಿ, 9ಕ್ಕೆ 4 ಕೂಡಿಸಿದ್ರೆ 13, 13ಕ್ಕೆ 2 ಕೂಡಿಸಿದ್ರೆ 15, 15ಕ್ಕೆ 6 ಕೂಡಿಸಿದ್ರೆ ಎಷ್ಟಾಗುತ್ತೆ? 21. 21 ಎದರ ಗುಣಕ ಆಗಿದೆ? 3ರ ಗುಣಕ ಅಥವಾ 3ರ ಮಗ್ಗಿಯಲ್ಲಿರ್ತಕ್ಕಂಥ ಸಂಖ್ಯೆ ಅಂತ ಹೇಳ್ತೀವಿ. ಹಾಗಾದ್ರೆ ಇದು 3ರಿಂದ ಭಾಗ ಆಗುತ್ತದೆ. ಆ 3ರಿಂದ ಭಾಗ ಆಗಬೇಕಾದ್ರೆ ಅಂಕಿಗಳ ಮೊತ್ತ 3ರ ಮಗ್ಗಿಯಲ್ಲಿರಬೇಕು ಅಥವಾ 3ರ ಅಪವರ್ತನ ಆಗಿರಬೇಕು. ಹಾಗಿದ್ರೆ ನೆಕ್ಸ್ಟ್ ಈಗೇನು ಮಾಡೋಣ, 4ರ ಭಾಜ್ಯತೆಯ ನಿಯಮವನ್ನು ಪರೀಕ್ಷಿಸೋಣ. 4ರ ಭಾಜ್ಯತೆಯ ನಿಯಮ ನೋಡಿ, ಯಾವುದಾದ್ರೂ ಒಂದು ಸಂಖ್ಯೆಯ ಕೊನೆಯ 2 ಸ್ಥಾನದ ಅಂಕಿಗಳು. ನೋಡಿ, ಈಗ A B C D E ಅಂತ ಇದೆ. ಇಲ್ಲಿ ಕೊನೆಯ 2 ಸ್ಥಾನದ ಅಂಕಿಗಳು ಯಾವುದವ ನೋಡಿ, ಕೊನೆಯ 2 ಸ್ಥಾನದ ಸಂಖ್ಯೆ DE ಅನ್ನೋದು ಇದೆ. ಈ DE ಅನ್ನೋದು ಪೂರ್ಣವಾಗಿ 4ರಿಂದ ಭಾಗ ಆದ್ರೆ ಆ ಪೂರ್ಣ ಸಂಖ್ಯೆ 4ರಿಂದ ಭಾಗ ಆಗ್ತದ ಅಂತ ಹೇಳ್ತೀವಿ. ಈಗ ಎಕ್ಸಾಂಪಲ್ 1 2 3 4 4 8 ಅಂತ ಬರೆದಿದ್ದೀನಿ ಅಂತ ಇಟ್ಕೊಳ್ಳಿ. ಕೊನೆಯ 2 ಸ್ಥಾನದ ಸಂಖ್ಯೆ 48. 48 4ರಿಂದ ಪೂರ್ಣವಾಗಿ ಭಾಗ ಆದ್ರೆ ಆ ಪೂರ್ಣ ಸಂಖ್ಯೆ 4ರಿಂದ ಭಾಗ ಆಗುತ್ತೆ ಅಂತ ಹೇಳ್ತೀವಿ. 4 ಒಂದ್ಲೆ 4 ಒಂದ್ಲೆ ಅಂದರೆ 4 ಎರಡ್ಲೆ. ಇವಾಗಿದು 48 4ರಿಂದ ಪೂರ್ಣವಾಗಿ ಭಾಗ ಆಗಿದೆ. ಹಾಗಾದ್ರೆ 12,348 ಕೂಡ ಏನಾಗುತ್ತೆ, 4ರಿಂದ ಭಾಗ ಆಗ್ತದೆ ಅಂತ ಹೇಳ್ಬೋದು. Okay, next another example 37964. ನೋಡಿ, 64 64 ಇದು ಏನಾಗುತ್ತೆ ಎಲ್ಲ ಚೆಕ್ ಮಾಡ್ಕೊಳ್ಳೋಣ. ನಾಲ್ಕರಿಂದ ಭಾಗ ಆಗುತ್ತೆ ಎಲ್ಲ ಚೆಕ್ ಮಾಡೋಣ. ಓಕೆ, ನೋಡಿ, ನಾಲ್ಕು ಒಂದಲೇ ನಾಲ್ಕು ಒಂದಲೇ, ಎರಡು ಉಳಿತು 24, ನಾಲ್ಕಾರಲೆ 24. ಹಂಗಾದ್ರೆ ಇದು ಕೂಡ ಪೂರ್ಣವಾಗಿ ಭಾಗ ಆಗುತ್ತದ. ಅಂದರೆ 64 ಪೂರ್ಣವಾಗಿ ನಾಲ್ಕರಿಂದ ಭಾಗ ಆದ್ರೆ 37,964 ಕೂಡ ಏನಾಗುತ್ತೆ, ನಾಲ್ಕರಿಂದ ಭಾಗ ಆಗ್ತದ ಅಂತ ಹೇಳ್ತೇವೆ. ಯಾವುದಾದ್ರೂ ಒಂದು ಸಂಖ್ಯೆಯ ಕೊನೆಯ ಎರಡು ಸ್ಥಾನದ ಸಂಖ್ಯೆ, ಕೊನೆಯ ಎರಡು ಸ್ಥಾನದ ಸಂಖ್ಯೆ ನಾಲ್ಕರಿಂದ ಪೂರ್ಣವಾಗಿ ಭಾಗ ಆದ್ರೆ ಆ ಪೂರ್ಣ ಸಂಖ್ಯೆ ಏನಾಗಿರ್ತದ, ನಾಲ್ಕರಿಂದ ಭಾಗ ಆಗ್ತದ ಅಂತ ಹೇಳ್ತೀವಿ. ಓಕೆ, ಈಗ ಐದರ ಭಾಜ್ಯತೆಯ ನಿಯಮ ನೋಡೋಣ. ಐದರ ಭಾಜ್ಯತೆಯ ನಿಯಮ, ಐದರ ಭಾಜ್ಯತೆಯ ನಿಯಮ, ಐದರ ಭಾಜ್ಯತೆಯ ನಿಯಮ ಅಂದರೆ ಇಲ್ಲಿ ಏನಾಗುತ್ತೆ ಅಂತ ನೋಡಿ. ಯಾವುದಾದರೂ ಒಂದು ಸಂಖ್ಯೆ 0 ಅಥವಾ 5ರಿಂದ ಕೊನೆಗೊಂಡಿದ್ರೆ, ನೋಡಿ, ಯಾವುದಾದ್ರೂ ಒಂದು ಸಂಖ್ಯೆ 0 ಮತ್ತು ಅಥವಾ 5ರಿಂದ ಕೊನೆಗೊಂಡಿದ್ರೆ, the number which is end with 0 and 5, 0 or 5, that number is divisible by 5 ಅಂತ ಹೇಳ್ತೀವಿ. 0 ಮತ್ತು 5ರಿಂದ ಕೊನೆಗೊಂಡಂತಹ ಸಂಖ್ಯೆ 5ರಿಂದ ಪೂರ್ಣವಾಗಿ ಭಾಗ ಆಗ್ತದ ಅಂತ ಹೇಳ್ತೀವಿ. ನೋಡಿ, ಉದಾಹರಣೆ, ಎಕ್ಸಾಂಪಲ್ಸ್ 5740 ನೋಡಿ, 5740 ಇದರಿಂದ ಕೊನೆಗೊಂಡಿದೆ, 0ಯಿಂದ ಕೊನೆಗೊಂಡಿದೆ, ಹಾಗಾಗಿ ಇದು ಭಾಗ ಆಗ್ತದೆ ಅಂತ ಹೇಳ್ತೀವಿ. Another example 78595 ನೋಡಿ, 78,595 ಇದರಿಂದ ಕೊನೆಗೊಂಡಿದೆ, ಇದು 0ದಿಂದ, ಇದು 5ನಿಂದ. ನೋಡಿ, 5ನಿಂದ ಅಥವಾ 0ನಿಂದ ಕೊನೆಗೊಂಡಂತಹ ಎಲ್ಲ ಸಂಖ್ಯೆಗಳು 5ರಿಂದ ಪೂರ್ಣವಾಗಿ ಭಾಗ ಆಗ್ತಾವ ಅಂತ ಹೇಳ್ತೀವಿ. ಓಕೆ, ಈಗ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಆರರ ಭಾಜ್ಯತೆಯ ನಿಯಮವನ್ನು ನೋಡೋಣ. ಆರರ ಭಾಜ್ಯತೆಯ ನಿಯಮ, ಆರರ ಭಾಜ್ಯತೆಯ ನಿಯಮ, ಆರರ ಭಾಜ್ಯತೆಯ ನಿಯಮ ಅಂದಾಗ ನೋಡಿ, ಯಾವ ಸಂಖ್ಯೆಗಳು 2ರಿಂದ ಮತ್ತು 3ರಿಂದ ಪೂರ್ಣವಾಗಿ ಭಾಗ ಆಗ್ತಾವಲ್ಲ, ಅವೆಲ್ಲ ಸಂಖ್ಯೆಗಳು 6ರಿಂದ ಭಾಗ ಆಗ್ತಾವ ಅಂತ ಹೇಳ್ತೀವಿ. ಫಸ್ಟು ಇದು ಎದರಿಂದ ಭಾಗ ಆಗ್ತಿರ್ಬೇಕು, 2ರಿಂದ ಭಾಗ ಆಗ್ತಿರ್ಬೇಕು. ಹಾಗಾದ್ರೆ 2ರಿಂದ ಭಾಗ ಆಗ್ಬೇಕಾದ್ರೆ ಏನಿರ್ಬೇಕ್ರಿ, 0 2 4 6 8 ಬಿಡಿ ಸ್ಥಾನದಲ್ಲಿ ಈ ಅಂಕಿಗಳಿರಬೇಕು. ನೆಕ್ಸ್ಟ್ 3ರಿಂದ ಭಾಗ ಆಗ್ಬೇಕಾದ್ರೆ ಅಂಕಿಗಳ ಮೊತ್ತ ನೋಡಿ, A B, A plus B plus C plus D, ಇದು 4 ಅಂಕಿ ಸಂಖ್ಯೆ. ಇದು ಏನಾಗಿರ್ತದ, 3ರಿಂದ ಪೂರ್ಣವಾಗಿ ಭಾಗ ಆದ್ರೆ ಆ ಪೂರ್ಣ ಸಂಖ್ಯೆ 3ರಿಂದ ಭಾಗ ಆಗ್ತದ ಅಂತ ಹೇಳ್ತೀವಿ. ಹಾಗಾದ್ರೆ ಇವಾಗ ನಾನೇನು ಮಾಡ್ತೀನಿ ನೋಡಿ, ಎಕ್ಸಾಂಪಲ್ಸು 4 6 3 ಅಂತ ಹೇಳ್ತೀವಿ. ನೋಡಿ, 4632 ಇದು 2ರಿಂದ ಭಾಗ ಆಗುತ್ತೆ. ಯಾಕಂದರೆ ಬಿಡಿ ಸ್ಥಾನದಾಗ 2 ಇದೆ. ಹಾಗಾದರೆ ಈಗ ಮತ್ತೆ ನಾವು 3ರಿಂದ ಭಾಗ ಆಗುತ್ತೆಲ್ಲ ಚೆಕ್ ಮಾಡೋಣ. 4 + 6 10 ಆಗುತ್ತೆ. 10 + 3, 10 + 3 ಎಷ್ಟಾಯಿತು? 13. 13 + 2 15. ಹಾಗಾದರೆ ಇದು ಏನಾಗುತ್ತೆ? 6ರಿಂದ ಭಾಗ ಆಗ್ತದ ಅಂತ ಹೇಳ್ತೀವಿ. 6ರಿಂದ ಪೂರ್ಣವಾಗಿ ಭಾಗ ಆಗುತ್ತೆ. Next another example 5 7 5 7 3 5 7 3 plus ಇದು 57,318 ಅಂತ ಬರೆದಿದ್ದೀನಿ. ಇದು ಬಿಡಿ ಸ್ಥಾನದಾಗ 8 ಇದೆ ಅಂದ್ರೆ ಎಷ್ಟಿಂದ ಭಾಗ ಆಗುತ್ತೆ? 2ರಿಂದ ಭಾಗ ಆಗುತ್ತೆ. ಇವಾಗ 3ರಿಂದ ಭಾಗ ಆಗುತ್ತೆಲ್ಲ ಚೆಕ್ ಮಾಡ್ಕೊಳ್ಳೋಣ. ನೋಡಿ, 5 + 7 12 ಆಯಿತು. 12 + 3, 12 + 3 15 ಆಗುತ್ತೆ. 15 + 1 16. 16ಕ್ಕೆ 8 ಕೂಡಿಸೋಣ. 16ಕ್ಕೆ 8 ಕೂಡಿಸೋಣ, ಎಷ್ಟು ಬರುತ್ತೆ? 24 ಆಗುತ್ತೆ. ಅಂದರೆ 24 3ರಿಂದ ಪೂರ್ಣವಾಗಿ ಭಾಗ ಆಗುತ್ತೆ. ಹಾಗಾದರೆ ಈ ಉದಾಹರಣೆ ಸಹಿತ ಇದರಿಂದ ಭಾಗ ಆಗ್ತದೆ ಅಂತ ಹೇಳ್ತೀವಿ, 6ರಿಂದ ಭಾಗ ಆಗ್ತದ ಅಂತ ಹೇಳ್ತೀವಿ. ಈಗ ನೆಕ್ಸ್ಟ್ ಏನು ಮಾಡೋಣ ಅಂದ್ರೆ ಏಳರ ಭಾಜ್ಯತೆಯ ನಿಯಮ. ಏಳರ ಭಾಜ್ಯತೆಯ ನಿಯಮ, ಏಳರ ಭಾಜ್ಯತೆಯ ನಿಯಮ ಹೇಗೆ ಸ್ಟಡಿ ಮಾಡೋಣ ಅಂತ ನೋಡಿ. ಏಳರ ಭಾಜ್ಯತೆಯ ನಿಯಮ. ಓಕೆ, ಏಳರ ಭಾಜ್ಯತೆಯ ನಿಯಮ. ಇಲ್ಲಿ ಏಳರ ಭಾಜ್ಯತೆಯ ನಿಯಮ ಅಂದಾಗ ಈಗ ಯಾವುದೋ ಒಂದು ಸಂಖ್ಯೆ A B C D ಅಂತ ಜನರಲ್ ಸಂಖ್ಯೆ ಇದೆ. ಇಲ್ಲಿ ಕೊನೆಯ ಸಂಖ್ಯೆ ಇದನ್ನು ಈ ಸಂಖ್ಯೆಯನ್ನು ಯಾವ ಥರ ಡಿವೈಡ್ ಮಾಡ್ತೀನಿ ಅಂದರೆ ಬಿಡಿ ಸ್ಥಾನ ಸಪ್ರೇಟ್ ಮಾಡ್ಕೊಂಡು ಉಳಿದಂಥ ಸಂಖ್ಯೆ ಎ ಬಿ ಸಿ ಅಂದರೆ ಈ ಮೂರು ಸ್ಥಾನ ಏನು ಉಳಿದಿರಲ್ಲ ಇದನ್ನು ಇದರಿಂದ 2ನಿಂದ ಮಲ್ಟಿಪ್ಲೈ ಮಾಡಿ ಕಳೆದಾಗ ಇದೇ ಥರ ಕಂಟಿನ್ಯೂಸ್ ಆಗಿ ನಾವು ಕಳೀತಾ ಹೋದ್ರೆ ಶೇಷ 0 ಅಥವಾ 7 ಅಥವಾ 7ರ ಮಲ್ಟಿಪಲ್ ಅಂದರೆ ಗುಣಕ ಬಂದರೆ ಆ ಪೂರ್ಣ ಸಂಖ್ಯೆ ಏನಾಗುತ್ತೆ ಅಂತ ಹೇಳ್ತೀವಿ, 7ರಿಂದ ಪೂರ್ಣವಾಗಿ ಭಾಗ ಆಗ್ತದ ಅಂತ ಹೇಳ್ತೀನಿ. ಈಗ ಉದಾಹರಣೆಗೆ ನೋಡಿ, ಉದಾಹರಣೆಗೆ 343 ಅಂತ ಹೇಳ್ತೇನೆ. 343 ಇದು ಏನಾಗುತ್ತೆ? 7ರಿಂದ ಭಾಗ ಆಗುತ್ತೆ ಎಲ್ಲ ಚೆಕ್ ಮಾಡಬೇಕಾಗಿದೆ. 7ರಿಂದ ಭಾಗ ಆಗ್ತದಲ್ಲ ಚೆಕ್ ಮಾಡಬೇಕಾಗಿದೆ. ಹಾಗಾದರೆ ಏನು ಮಾಡ್ತೀನಿ ನೋಡಿ, ಬಿಡಿ ಸ್ಥಾನ ಸಪ್ರೇಟ್ ಮಾಡ್ಕೋತೀನಿ. 34 minus 2 into 3 ಈಗ ಎಷ್ಟು ಬರುತ್ತೆ ಅಂತ ನೋಡಿ. 34 minus 6, 34 minus 6 ಅಂದಾಗ 28 ಆಗುತ್ತೆ. 28, 28 ಏಳರ ಗುಣಕ. ಹಾಗಾಗಿ ಈ ಪೂರ್ಣ ಸಂಖ್ಯೆ ಎಷ್ಟರಿಂದ ಭಾಗ ಆಗ್ತದ ಅಂತ ಹೇಳ್ಬೋದು? ಏಳರಿಂದ ಪೂರ್ಣವಾಗಿ ಭಾಗ ಆಗ್ತದ ಅಂತ ಹೇಳ್ಬೋದು. ಓಕೆ, ಕಂಟಿನ್ಯೂಸ್ ಆಗಿ ಇದೇ ಥರ ಈ ಪ್ರೊಸೆಸನ್ನು ನಾವೇನು ಮಾಡೋದು, ಕಂಟಿನ್ಯೂ ಮಾಡೋದು ಅಂತ ಹೇಳ್ತೀವಿ. ಓಕೆ, ಈಗ ಎಂಟರ ಭಾಜ್ಯತೆಯ ನಿಯಮ ನೋಡೋಣ. ಎಂಟರ ಭಾಜ್ಯತೆಯ ನಿಯಮ, ಎಂಟರ ಭಾಜ್ಯತೆಯ ನಿಯಮ, ಎಂಟರ ಭಾಜ್ಯತೆಯ ನಿಯಮ ಅಂದಾಗ, ಎಂಟರ ಭಾಜ್ಯತೆಯ ನಿಯಮ ಅಂದಾಗ ಯಾವುದಾದರೂ ಒಂದು ಸಂಖ್ಯೆಯ ಕೊನೆಯ ಮೂರು ಸ್ಥಾನದ ಸಂಖ್ಯೆ, ಕೊನೆಯ ಮೂರು ಸ್ಥಾನ ಅಂದರೆ ನೋಡಿ DEF ಅಂತ ಹೇಳಿದ್ದೀನಿ. ಓಕೆ, ಈ DEF ಅನ್ನೋದು ಇದು ಎಂಟರಿಂದ ಪೂರ್ಣವಾಗಿ ಭಾಗವಾದ್ರೆ ಆ ಪೂರ್ಣ ಸಂಖ್ಯೆ ಏನಾಗಿರ್ತದ, ಎಂಟರಿಂದ ಭಾಗ ಆಗ್ತದ ಅಂತ ಹೇಳ್ತೀವಿ. ನೋಡಿ, ಈಗ ಎಕ್ಸಾಂಪಲ್ 1, 2 4 6 0 12, ಇದು 12 ಅಂತ ಬಂದಿದೆ. ಇಲ್ಲಿ 12 ಇದು ಏನಾಗಲ್ಲ, ಎಂಟರಿಂದ ಭಾಗ ಆಗಲ್ಲ. ಇದು ಭಾಗ ಯಾಕಂತಂದರೆ ನೋಡಿ, 12 ಎಂಟರ ಮಗ್ಗಿ ಇರಲಿಲ್ಲ, ಹಾಗಾಗಿ ಅದು ಭಾಗ ಆಗಲ್ಲ ಅಂತ ಹೇಳ್ತೀನಿ. ಓಕೆ, ನೆಕ್ಸ್ಟ್ ಅನದರ್ ಎಕ್ಸಾಂಪಲ್ ತೊಗೋತೀನಿ. Another example 3 5 7 0 48. ನೋಡಿ, 3,57,048 ಅಂತ ಹೇಳಿದ್ದೀನಿ. ಈಗ ಇಲ್ಲಿ ಕೊನೆ ಮೂರು ಸ್ಥಾನದ ಅಂಕಿ ಏನಾಗಿದೆ, 048. 048 ಏನಾಗುತ್ತೆ, ಎಂಟರಿಂದ ಪೂರ್ಣವಾಗಿ ಭಾಗ ಆಗುತ್ತದೆ. ಹಂಗಾದ್ರೆ ಕೊನೆಯ ಮೂರು ಸ್ಥಾನದ ಅಂಕಿ ಎಂಟರಿಂದ ಪೂರ್ಣವಾಗಿ ಭಾಗವಾದರೆ, ನೋಡಿ ಕೊನೆಯ ಮೂರು ಸ್ಥಾನದ ಸಂಖ್ಯೆ ಎಂಟರಿಂದ ಪೂರ್ಣವಾಗಿ ಭಾಗವಾದ್ರೆ ಆ ಪೂರ್ಣ ಸಂಖ್ಯೆ ಏನಾಗ್ತದ ಅಂತ ಹೇಳ್ತೀವಿ, ಎಂಟರಿಂದ ಪೂರ್ಣವಾಗಿ ಭಾಗ ಆಗ್ತದ ಅಂತ ಹೇಳ್ತೀವಿ. ಒಂದು ವೇಳೆ ಕೊನೆಯ ಮೂರು ಸ್ಥಾನದ ಸಂಖ್ಯೆ ಎಂಟರಿಂದ ಭಾಗವಾಗದಿದ್ರೆ ಆ ಪೂರ್ಣ ಸಂಖ್ಯೆ ಎಂಟರಿಂದ ಭಾಗವಾಗುವುದಿಲ್ಲ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಒಂಬತ್ತರ ಭಾಜ್ಯತೆಯ ನಿಯಮ. ನೆಕ್ಸ್ಟ್ ಒಂಬತ್ತರ ಭಾಜ್ಯತೆಯ ನಿಯಮ. ಇವಾಗ ನಾವು ಸ್ಟಡಿ ಮಾಡೋದು ಯಾವುದಪ್ಪ ಅಂತಂದರೆ ಒಂಬತ್ತರ ಭಾಜ್ಯತೆಯ ನಿಯಮ. ಒಂಬತ್ತರ ಭಾಜ್ಯತೆಯ ನಿಯಮ ಅಂದಾಗ ನೋಡಿ, ಅಂಕಿಗಳ ಮೊತ್ತ, ಅಂಕಿಗಳ ಮೊತ್ತ. ಇಲ್ಲಿ ಒಂಬತ್ತರ ಭಾಜ್ಯತೆಯ ನಿಯಮ ಅಂದಾಗ ಅಂಕಿಗಳ ಮೊತ್ತ. ನೋಡಿ, ಉದಾಹರಣೆಗೆ A B C D ಅಂತ ಒಂದು ಸಂಖ್ಯೆ ಇದೆ ಅಂತ ಇಟ್ಕೊಳ್ಳಿ. ಅದರ ಮೊತ್ತ A plus B plus C plus D, ಇದು ಒಂಬತ್ತರಿಂದ ಪೂರ್ಣವಾಗಿ ಭಾಗ ಆದ್ರೆ ಆ ಪೂರ್ಣ ಸಂಖ್ಯೆ ಏನಾಗುತ್ತೆ ಅಂತ ಹೇಳ್ತೀವಿ, ಒಂಬತ್ತರಿಂದ ಭಾಗವಾಗ್ತದ ಅಂತ ಹೇಳ್ತೀವಿ. ಎಕ್ಸಾಂಪಲ್ ನೋಡಿ, 1 2 3 4 4 8. Okay, ಇದು ಏನಿದೆ ನೋಡಿ, 12,348. ಇದು 9ರಿಂದ ಭಾಗ ಆಗ್ತದೆ ಎಲ್ಲ ಚೆಕ್ ಮಾಡೋಣ. Okay, 1 plus 2 plus 3 plus plus 4 plus 8. ಈಗ ಸಮ್ ಮಾಡಿದರೆ ಎಷ್ಟು ಬರುತ್ತೆ ಅಂತ ನೋಡಿ. 1 ಪ್ಲಸ್ 2 ಅಂದರೆ 3 ಆಗುತ್ತೆ. 3 plus 3 6, 6 plus 4 10, 10 plus 8 18 ಆಗುತ್ತೆ. 18 ಅನ್ನೋದು 9ನ ಮಲ್ಟಿಪಲ್ ಆಗಿದೆ, ಅಂದರೆ 9ರ ಗುಣಕವಾಗಿದೆ. ಹಾಗಾದರೆ ಇದು ಪೂರ್ಣ ಸಂಖ್ಯೆ 9ರಿಂದ ಭಾಗವಾಗ್ತದ ಅಂತ ಹೇಳ್ತೀವಿ. ನೋಡಿ, ಯಾವುದಾದ್ರೂ ಒಂದು ಸಂಖ್ಯೆಯ ಅಂಕಿಗಳ ಮೊತ್ತ 9ರಿಂದ ಪೂರ್ಣವಾಗಿ ಭಾಗ ಆದ್ರೆ ಆ ಪೂರ್ಣ ಸಂಖ್ಯೆ 9ರಿಂದ ಭಾಗ ಆಗ್ತದ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ 10ರ ಭಾಜ್ಯತೆಯ ನಿಯಮ. ನೆಕ್ಸ್ಟ್ 10ರ ಭಾಜ್ಯತೆಯ ನಿಯಮ ಅಂತ ಹೇಳ್ತೀವಿ. 10ರ ಭಾಜ್ಯತೆಯ ನಿಯಮ. ಓಕೆ, 10ರ ಭಾಜ್ಯತೆಯ ನಿಯಮ ಅಂದಾಗ ಯಾವುದಾದರೂ ಒಂದು ಸಂಖ್ಯೆ 0ಯಿಂದ ಕೊನೆಗೊಂಡಿದ್ರೆ, ಯಾವುದಾದ್ರೂ ಒಂದು ಸಂಖ್ಯೆ ಇದರಿಂದ ಕೊನೆಗೊಂಡಿದ್ರೆ, 0ಯಿಂದ ಕೊನೆಗೊಂಡಿದ್ರೆ, the number which is ended with 0, that number is divisible by 10 ಅಂತ ಹೇಳ್ತೀವಿ. ನೋಡಿ, any number which is ended with 0, that number is divisible by 10 ಅಂತ ಹೇಳ್ಬೋದು. Okay, 1000 is ended with 0, 5740 is ended with 0, 9860 is ended with 0, 987650. Okay, 9,87,650 is ended with 0. ಯಾವುದೇ ಒಂದು ಸಂಖ್ಯೆ 0ಯಿಂದ ಕೊನೆಗೊಂಡಿದ್ರೆ ಆ ಪೂರ್ಣ ಸಂಖ್ಯೆ 10ರಿಂದ ಭಾಗ ಆಗ್ತದ ಅಂತ ಹೇಳ್ತೀವಿ. ಓಕೆ, ಈಗ ನೆಕ್ಸ್ಟ್ ಏನು ಮಾಡೋಣ, 11ರ ಭಾಜ್ಯತೆಯ ನಿಯಮ ಸ್ಟಡಿ ಮಾಡೋಣ. 11ರ ಭಾಜ್ಯತೆಯ ನಿಯಮ, 11ರ ಭಾಜ್ಯತೆಯ ನಿಯಮ. ಓಕೆ, 11ರ ಭಾಜ್ಯತೆಯ ನಿಯಮ ಅಂದಾಗ, 11ರ ಭಾಜ್ಯತೆಯ ನಿಯಮ ಅಂದಾಗ ಯಾವುದಾದರೂ ಒಂದು ಸಂಖ್ಯೆಯ ಅಂಕಿಗಳ ಅಂದರೆ ಬೆಸಸ್ಥಾನದ ಅಂಕಿಗಳ ಮೊತ್ತ ಮತ್ತು ಸಮಸ್ಥಾನದ ಅಂಕಿಗಳ ಮೊತ್ತ ಅವುಗಳ ವ್ಯತ್ಯಾಸ 0 ಅಥವಾ 11 ಬಂದರೆ ಆ ಪೂರ್ಣ ಸಂಖ್ಯೆ 11ರಿಂದ ಭಾಗ ಆಗ್ತದ ಅಂತ ಹೇಳ್ಬೋದು. ಈಗ ನೋಡಿ, ಇಲ್ಲೊಂದು ಜನರಲ್ ಎಕ್ಸಾಂಪಲ್ ಕೊಡ್ತೀನಿ. A B C D E F. ಇದು ಏನಾಗಿದೆ, 6 ಅಂಕಿ ಒಂದು ಸಂಖ್ಯೆ ಇದೆ. ಇಲ್ಲಿ ಬೆಸಸ್ಥಾನ ಎ ಸಿ ಇ. ನೋಡಿ, ಬೆಸಸ್ಥಾನ ಅಂದಾಗ ಎ ಸಿ ಇ ಅಂತ ಹೇಳ್ತೀವಿ, ಸಮಸ್ಥಾನ ಅಂದಾಗ ಬಿ ಟಿ ಎಫ್ ಅಂತ ಹೇಳ್ತೀವಿ. ಇವುಗಳ ವ್ಯತ್ಯಾಸ 0 ಅಥವಾ 11 ಆದರೆ ಆ ಪೂರ್ಣ ಸಂಖ್ಯೆ ಏನಾಗುತ್ತೆ, 11ರಿಂದ ಭಾಗ ಆಗ್ತದ ಅಂತ ಹೇಳ್ತೀವಿ. ಎಕ್ಸಾಂಪಲ್ ನೋಡೋಣ. ಎಕ್ಸಾಂಪಲು 4 2 4. ಓಕೆ, ಈಗಿದು ಇಂಥ ಸಂಖ್ಯೆಗಳನ್ನು ನೋಡಿ, ನಾವು ಎಡದಿಂದ ಮತ್ತು ಬಲದಿಂದ ಹೋದ್ರೂ ಒಂದೇ ಅರ್ಥವನ್ನು ಕೊಡ್ತಕ್ಕಂಥ ಸಂಖ್ಯೆ ಇದೆ ಇದು 4224. ಅಂದರೆ ಈ ಸಂಖ್ಯೆಗಳಿಗೆ ನಾವು ಪ್ಯಾಲಿಂಡ್ರೋಮ್ಸ್ ಅಂತ ಕರಿತೀವಿ. ಓಕೆ, ಇದರ ಅರ್ಥ ಇವಾಗ ನೋಡಿ, ಇದು ಬೆಸ ಸ್ಥಾನ, ಬೆಸ ಸ್ಥಾನ ಅಂದರೆ 4 + 2, ಈಗ ಸಮಸ್ಥಾನ ಮೈನಸ್ 2 + 4 ಎಷ್ಟು ಬರುತ್ತೆ ನೋಡಿ, 6 ಮೈನಸ್ 6 ಆಯಿತು. ಅಂದರೆ ಇದರ ಅರ್ಥ 0 0 ಬಂದಿದೆ. ಸಮಸ್ಥಾನದ ಅಂಕಿಗಳ ಮೊತ್ತ ಮತ್ತು ಬೆಸ ಸ್ಥಾನಗಳ ಅಂಕಿಗಳ ಮೊತ್ತ 0 ಆದರೆ ಆ ಪೂರ್ಣ ಸಂಖ್ಯೆ 11ರಿಂದ ಭಾಗ ಆಗ್ತದ ಅಂತ ಹೇಳ್ತೀವಿ. ಓಕೆ, ಇದಿಷ್ಟು ಭಾಜ್ಯತೆಯ ನಿಯಮಗಳು ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ.